ನನಗೆ ಹಿಂಬರಹ ಬಂದಿದೆ. ನೋಡಿ, ಇದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ. ನೋಡಿ, ಇವತ್ತು ಕೆರೆ ತುಂಬಿದೆ, ಅದ್ರ ಬಗ್ಗೆನೂ ಹೇಳ್ತೀನಿ. ಇವತ್ತಿನ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಹೇಳ್ತೀನಿ, ಒಂದು ನಿಮಿಷ. ಗ್ರೂಪ್ಗೆ ಕಳಿಸ್ಕೊಳ್ಳೋಣ ವಿಡಿಯೋನ, ಎಲ್ಲರೂ ನೋಡಲಿ. ನೋಡಿ, ಹಿಂಬರಹ ಇದು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಮಾಡಿದ್ವಲ್ಲ ನಾವು ಇಲ್ವಾಲದಲ್ಲಿ, ಅವಾಗ ಎಚ್.ಸಿ. ಮಹದೇವಪ್ಪ ಅವ್ರಿಗೆ ಮತ್ತು ನಮ್ಮ ಜಿಲ್ಲಾ, ನಮ್ಮ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ MLA ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಜಿ.ಟಿ. ದೇವೇಗೌಡರು ಅವ್ರಿಗೆ ಲಿಫ್ಟ್ ಇರಿಗೇಷನ್ ಬೇಕು ನಮ್ಮ ಗ್ರಾಮಕ್ಕೆ ಅಂತ ಒಂದು ಮನವಿ ಪತ್ರನ ಸಲ್ಲಿಸಿದ್ದೆ. ಅದರಲ್ಲಿ ಏನು ವಿಚಾರ ಇತ್ತು ಅಂತ ಅಂದರೆ, ಮತ್ತು ಇಲಾಖೆಗೂ ಕೂಡ ಅದೇ ಪತ್ರನ ಕೊಟ್ಟಿದ್ದು ನಾನು. ನಮ್ಮ ಇಲವಾಲ ಹೋಬಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ಹನುಮಂತಪುರ ಗ್ರಾಮ, 95% ಅಷ್ಟು ಜನ ಇಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೆ ಲಿಫ್ಟ್ ಇರಿಗೇಷನ್ ಮುಖಾಂತರ ನೀವು ನೀರು ಕೊಟ್ಟರೆ ಸುಮಾರು 245 ಎಕರೆಗೆ ನೀರು ಬರುತ್ತೆ ಅಂತ ಹೇಳಿದ್ದೀನಿ. ಮತ್ತು 3 ಕಿಲೋಮೀಟರ್ ಅಂತರದಲ್ಲೇ ಕಾವೇರಿ ಹಿನ್ನೀರು ಇದೆ, ಓಕೆನಾ? 3 ಕಿಲೋಮೀಟರ್ ಅಂತರದಲ್ಲಿ ಕಾವೇರಿ ಹಿನ್ನೀರಿದೆ. ಅಲ್ಲಿಂದ ನೀವು ಆದಷ್ಟು ಬೇಗ ನೀರನ್ನು ತಗೊಂಡು ಬಂದರೆ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ ಅಂತ ನನ್ನ ಮನವಿ ಪತ್ರನ ಸಲ್ಲಿಸಿದ್ದೀನಿ. ಆದರೆ ಇವ್ರು ಏನು ಹೇಳಿದ್ದಾರೆ ಅದಕ್ಕೆ ಅಂತ ಅಂದರೆ, ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಏತ ನೀರಾವರಿ ಯೋಜನೆಯಡಿ ಬರಪೀಡಿತ ಕೆರೆಗಳಿಗೆ ನೀರು ತುಂಬಿಸಲು ಮಾತ್ರ ಅವಕಾಶವಿದ್ದು, ಓಕೆ, ಅವಕಾಶವಿದ್ದು ಹೊಸ ಅಚ್ಚುಕಟ್ಟು ರಚಿಸಲು ಅವಕಾಶವಿಲ್ಲದಿರುವುದರಿಂದ. ಇದ್ರ ಬಗ್ಗೆ ಸಪ್ರೇಟಾಗಿ ಇನ್ನೂ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನೋಡಿ ನೀವು, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅದರಲ್ಲಿ, ಆಯಿತಾ? ಒಂದು ನಿಮಿಷ. ಅದು ಹೊಸ ಅಚ್ಚುಕಟ್ಟು ಪ್ರದೇಶನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಪತ್ರದಲ್ಲಿ ಹೇಳಿದ್ದಾರೆ. ಬೇಕು ಅಂದರೆ ಇದನ್ನು ಫೋಟೋ ತೆಗೆದು PDF ಮಾಡಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಎಲ್ಲರೂ ಓದ್ಕೊಳ್ಳಿ. ಅದಾದಮೇಲೆ ಅವಕಾಶವಿರುವುದಿಲ್ಲ. ಮತ್ತು ಮುಂದುವರೆದು ಏನು ಹೇಳಿದ್ದಾರೆ ಅಂದರೆ, ಮೈಸೂರು ಜಿಲ್ಲೆ ಮೈಸೂರು ತಾಲೂಕಿನ ಮೂಗರುಂಡಿ ಕೆರೆ ಮತ್ತು ಇತರೆ ಕೆರೆಗಳಿಗೆ, ಹುಣಸೂರು ತಾಲೂಕಿನ ಮನಗನಹಳ್ಳಿ ಕೆರೆ ಮತ್ತು ಇತರೆ ಕೆರೆಗಳಿಗೆ ನೀರು ತುಂಬಿಸುವ ಏತ ನೀರಾವರಿ ಯೋಜನೆಯ ಕಾಮಗಾರಿಯಡಿ ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ಕಾವೇರಿ ನದಿಯ ದಡದಲ್ಲಿ ಜಾಕ್ವೆಲ್ ಕಮ್ ಪಂಪು ಮನೆ ನಿರ್ಮಿಸಿ 76.00 MCFT ನೀರನ್ನು ಏರುಕೊಳವೆ ಮೂಲಕ ಪಂಪು ಮಾಡಿ ಮೈಸೂರು ತಾಲೂಕಿನ ದೊಡ್ಡಮಾರ್ಗೌಡನಹಳ್ಳಿ, ಬೀರಿಹುಂಡಿ, ಕುಮಾರಬೀಡು, ನುಗ್ಗೇನಹಳ್ಳಿ, ಮಾದಳ್ಳಿ ಮತ್ತು ಮೂಗನಹುಂಡಿ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ 13 ಕೆರೆ ಕಟ್ಟೆಗಳಿಗೆ ಹಾಗೂ ಹುಣಸೂರು ತಾಲೂಕಿನ ಮನಗನಹಳ್ಳಿ, ಅಂಕನಹಳ್ಳಿ, ಅಂದನಹಳ್ಳಿ, ದೊಡ್ಡ ಬೀಚನಹಳ್ಳಿ, ದಲ್ಲಾಳು ಹಾಗೂ ಇತರೆ ವ್ಯಾಪ್ತಿಯಲ್ಲಿನ 7 ಕೆರೆ ಕಟ್ಟೆಗಳಿಗೆ 7 ಕೆರೆಕಟ್ಟೆಗಳಿಗೆ ನೀರು ತುಂಬಿಸುವ, ಜಾನುವಾರುಗಳಿಗೆ ಕುಡಿಯುವ ನೀರಿಗಾಗಿ ಹಾಗೂ ಅಂತರ್ಜಲ ಅಭಿವೃದ್ಧಿಪಡಿಸಿ ಪರೋಕ್ಷ ನೀರಾವರಿ ಒದಗಿಸಲು ಯೋಜಿಸಲಾಗಿದ್ದ ಅಂದಾಜು ಮೊತ್ತ 75 ಕೋಟಿ ರುಗಳ ಪ್ರಸ್ತಾವನೆಯನ್ನು ಅನುಮೋದನೆಗಾಗಿ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಎಂಬ ಅಂಶವನ್ನು ತಮ್ಮ ಗಮನಕ್ಕೆ ತರಪಡಿಸಲಾಗಿದೆ. ತಮ್ಮ ವಿಶ್ವಾಸಿ ಸಹಾಯಕ ಕಾರ್ಯಪಾಲ ಇಂಜಿನಿಯರ್, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ, ಮೈಸೂರು, ನಜರುದ್ದೀನ್ ಅಂತ ಇಲ್ಲಿ ಪತ್ರದಲ್ಲಿ ಇದೆ. ನೀವೀಗ ಗಮನಿಸ್ತಾ ಇದ್ದೀರಾ ನೋಡಿ, ಓಕೆನಾ? ನಾನು ಕೇಳಿದ್ದು ಏನಪ್ಪ ಅಂತ ಅಂದರೆ, ನಮ್ಗೆ ಈಗಾಗಲೇ ನಿಮಗೆ ಗೊತ್ತು, ಹಳ್ಳಿಗಳಲ್ಲಿ 95% ಅಷ್ಟು ಜನ ವ್ಯವಸಾಯನೇ ಮಾಡೋದು. ಅದನ್ನ ಬಿಟ್ಟು ಹಳ್ಳಿಗಳಲ್ಲಿ ಯಾವುದೇ ಕೈಗಾರಿಕೆಗಳಿಲ್ಲ, ಫ್ಯಾಕ್ಟ್ರಿಗಳಿಲ್ಲ, ಅವ್ರಿಗೆ ಬೇರೆ ಇನ್ಯಾವ ಕಸುಬುಗಳು ಗೊತ್ತಿರಲ್ಲ, ಸಣ್ಣ ಪುಟ್ಟ ಕೆಲಸನ ಮಾಡ್ತಾ ಇರ್ತಾರೆ, ಆಯಿತಾ? ಹಳ್ಳಿಗಳಲ್ಲಿ ಈಗ ಏನಕ್ಕೆ ನಮ್ಮ ಗ್ರಾಮಕ್ಕೆ ನೀವು ಲಿಫ್ಟ್ ಇರಿಗೇಷನ್ ಮುಖಾಂತರ ನೀರು ಕೊಡೋಕ್ಕಾಗ್ತಾಯಿಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಅಂದರೆ, ಈಗಾಗಲೇ ಹೊಸಕೋಟೆ ಗ್ರಾಮಕ್ಕೆ ಲಿಫ್ಟ್ ಇರಿಗೇಷನ್ ಮಾಡಿಕೊಟ್ಟಿದ್ದೀರಾ, ಆಮೇಲೆ ರಾಮೇನಹಳ್ಳಿನಲ್ಲಿ ನೀರು ಬರ್ತಾ ಇದೆ, ಅಲ್ಲಿಗೂ ನೀರು ಬರ್ತಾ ಇದೆ, ಲಿಫ್ಟ್ ಇರಿಗೇಷನ್ ಕೊಟ್ಟಿದ್ದೀರಾ. ಮತ್ತು ಕಲ್ಲೂರು ನಾಗನಹಳ್ಳಿ, ಕಲ್ಲೂರಲ್ಲಿ ನಾಗನಹಳ್ಳಿ ಇಲ್ಲ, ಕಲ್ಲೂರಲ್ಲಿದೆ. ಮತ್ತು ಎಡಹಳ್ಳಿಗೆ ಲಿಫ್ಟ್ ಇರಿಗೇಷನ್ ಮುಖಾಂತರ ನೀರು ಕೊಡ್ತಾ ಇದ್ದೀರಾ. ಇನ್ನು ನಮ್ಮ ಗ್ರಾಮಕ್ಕೆ, ಗುಂಗ್ರಾಲ್ ಛತ್ರ ಗ್ರಾಮಕ್ಕೆ ಮತ್ತು ಹನುಮಂತಪುರಕ್ಕೆ ನೀರು ಕೊಟ್ಬಿಟ್ರೆ ಏನು ಸಮಸ್ಯೆ ಆಗುತ್ತೆ? ಆಮೇಲೆ ನಮ್ಮ ಸರ್ಕಾರದವರು ಇನ್ನೂ ಒಂದು ಏನು ಹೇಳಿದ್ದಾರೆ ಅಂದರೆ, ಪಾಯಿಂಟ್ ಮರ್ತೋಯ್ತದು, 75 ಕೋಟಿ ರೂಪಾಯಿಗಳಿಗೆ ಪ್ರಸ್ತಾವನೆನ ಇಟ್ಟಿದ್ದಾರೆ. ಯಾರು? ಲಿಫ್ಟ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು, ಸಣ್ಣ ನೀರಾವರಿ ಇಲಾಖೆಯವರು. ಆದರೆ ಸಿದ್ದರಾಮಯ್ಯ ಅವರು ಅದನ್ನು ಅನುಮೋದನೆ ಮಾಡ್ತಾ ಇಲ್ಲ. ಇದರಿಂದ ಕೆಲಸಗಳು ನಮ್ಮ ಮೈಸೂರಿನಲ್ಲಿ ಆಗ್ತಾ ಇಲ್ಲ. ಮಾತೆತ್ತಿದ್ರೆ ಸಾಕು ಸಿದ್ದರಾಮಯ್ಯ ಅವ್ರು ಏನು ಹೇಳ್ತಾರೆ, ತವರು ಕ್ಷೇತ್ರ ತವರು ಕ್ಷೇತ್ರ ಅಂತ ಹೇಳ್ತಾರೆ. ಆಮೇಲೆ ಇವರು ನಮ್ಮ ನ್ಯೂಸ್ ಚಾನೆಲ್ ಅವರು ಕೂಡ ತವರು ಕ್ಷೇತ್ರ ಅಂತ ಹೇಳ್ತಾರೆ. ಸುಮಾರು 5-6 ಸರಿ ಗೆಲ್ಸಿದ್ದಾರೆ ಸಿದ್ದರಾಮಯ್ಯ ಅವ್ರನ್ನ ನಮ್ಮ ಮೈಸೂರಲ್ಲಿ. ಆದರೂ ಕೂಡ ಇವರು ಮೈಸೂರಿಗೆ ಅನುದಾನನ ಕೊಡ್ತಾ ಇಲ್ವಲ್ಲ, ಇನ್ನು ಬೇರೆ ಬೇರೆ ಕ್ಷೇತ್ರಗಳಿಗೆ ಏನು ಕೊಡ್ತಾರೆ ಅಂತ ನೀವೇ ಸ್ವಲ್ಪ ಯೋಚನೆ ಮಾಡಿ, ಓಕೆನಾ? ಆಮೇಲೆ ಈಗಾಗಲೇ ಇವರು ಅಧಿಕಾರಕ್ಕೆ ಬಂದು ರಾಜಕಾರಣಿಗಳು 2.5 ವರ್ಷ ಆಗೋಯ್ತು. ಇನ್ನೆರಡು ವರ್ಷ ಆದಮೇಲೆ ಮತ್ತೆ ಬರ್ತಾರೆ, ನಾವು ಅಭಿವೃದ್ಧಿ ಕೆಲಸನ ಮಾಡ್ತೀವಿ, ಅವು BJP ಅವ್ರಿಗಿಂತ ಕಾಂಗ್ರೆಸ್ ಅವ್ರು ಮಾಡ್ತೀವಿ ಅಂತಾರೆ, ಕಾಂಗ್ರೆಸ್ ಅವ್ರಿಗಿಂತ BJP ಅವರು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ JDS ಅವ್ರು ನಾವು ಮಾಡ್ತೀವಿ, ನಾವು ರೈತರ ಮಕ್ಕಳು ಭೂಮಿ ಮಕ್ಕಳು ಅಂತ ಅವ್ರು ಬರ್ತಾರೆ. ಈ ರೀತಿ ಕೋಮುವಾದನ ಸೃಷ್ಟಿ ಮಾಡಿ ಜನರಿಗೆ ಸುಳ್ಳು ಸುಳ್ಳೆಲ್ಲ ಹೇಳಿ ಅವರು ರಾಜಕಾರಣ ಮಾಡಿಕೊಂಡು ನೆಮ್ಮದಿಯಾಗಿ ಎಂಜಾಯ್ ಮಾಡ್ಕೊಂಡು ಅವರೇ. ನಾವು ಎಲ್ಲ ರೈತರು ಮತ್ತು ರೈತರ ಮಕ್ಕಳು ಎಲ್ಲರನ್ನೂ ಪ್ರಶ್ನೆ ಮಾಡಬೇಕು. ಆಗ ಮಾತ್ರ ನಮ್ಮ ರಾಜ್ಯ ನಮ್ಮ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ. ಈಗಾಗಲೇ ಬುದ್ಧಿವಂತರೆಲ್ಲ ನಮ್ಮ ದೇಶನ ಬಿಟ್ಟು ಹೋಗ್ತಿದ್ದಾರೆ ಅಂತ ಜಡ್ಜ್ ಸಾಹೇಬರು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ನೀವೆಲ್ಲರೂ ಕೂಡ ನೋಡಿದ್ದೀರಾ. ಈ ರೀತಿ ಬುದ್ಧಿವಂತರೆಲ್ಲ ನಮ್ಮ ದೇಶ ಬಿಟ್ಟು ಹೋಗೋಕೆ ಕಾರಣ ಏನು ಹೇಳಿ? ಈ ರೀತಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಆಮೇಲೆ ಭ್ರಷ್ಟಾಚಾರ ಇದೆ, ಲಂಚ ಇದೆ ನಮ್ಮ ದೇಶದಲ್ಲಿ. ಇದನ್ನೆಲ್ಲ ಕಡಿಮೆ ಮಾಡೋದು ಯಾವಾಗ ಅಂತ ಅಂದರೆ ನಾವೆಲ್ಲ ಹೋರಾಟನ ಮಾಡಬೇಕು. ತುಂಬ ಹೋರಾಟ ಮಾಡೋದ್ರಿಂದನೂ ಪ್ರಯೋಜನ ಇಲ್ಲ, ನಮ್ಮ ಸಮಯ ವ್ಯರ್ಥ ಆಗ್ಬಿಡುತ್ತೆ, ಓಕೆನಾ? ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಪ್ರಶ್ನೆ ಮಾಡಬೇಕು, ಧ್ವನಿ ಎತ್ತಬೇಕು, ಆಮೇಲೆ ಬರವಣಿಗೆ ಮೂಲಕ ಈ ರೀತಿ ಪತ್ರಗಳನ್ನ ಬರಿಬೇಕು. ಆಗ ಮಾತ್ರ ಎಲ್ಲರೂ ಒಗ್ಗಟ್ಟಾಗಿ ಬಂದರೆ ನಮ್ಮ ರಾಜ್ಯನ ಸರಿಪಡಿಸ್ಬೋದು, ದೇಶ ಉದ್ಧಾರ ಆಗುತ್ತೆ. ನೋಡಿ, ನನಗೆ ಹೊಟ್ಟೆ ಉರಿಯುತ್ತೆ ನಮ್ಮ ದೇಶ ಕಂಡ್ರೆ. ಯಾಕೆ ಅಂತಂದರೆ ಅಮೇರಿಕಾ, ದುಬೈ, ಚೀನಾ, ಜಪಾನ್ ಇವರೆಲ್ಲ ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಹೊಂದ್ಕೊಂಡು ಅವರು ಜೀವನ ಶೈಲಿ ಎಷ್ಟು ಚೆನ್ನಾಗಿದೆ ನೀವು ಗಮನಿಸ್ತಾ ಇದ್ದೀರಾ. ಒಳ್ಳೊಳ್ಳೆ ಬ್ರಿಡ್ಜು, ಸೇತುವೆಗಳೆಲ್ಲ ನಿರ್ಮಾಣ ಮಾಡಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಏನಾಗ್ತಾಯಿದೆ? ಈ ರೀತಿ ಜಾತಿ ರಾಜಕಾರಣ ಮಾಡೋದು, ಭ್ರಷ್ಟಾಚಾರ ಎಲ್ಲ, 100 ಕೋಟಿ ಹೊಡೆಯೋದು, ಕೋಟಿ ಕೋಟಿ ಸಾವಿರಾರು ಕೋಟಿ ತಿನ್ನೋದು, ಈ ರೀತಿ ಮಾಡಿಕೊಂಡು ನಮ್ಮ ದೇಶ ಅಭಿವೃದ್ಧಿ ಆಗ್ತಾಯಿಲ್ಲ. ದಯವಿಟ್ಟು ತಮ್ಮೆಲ್ಲರಲ್ಲಿ ನಾನು ಕೈ ಮುಗ್ದು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಪ್ರಾಮಾಣಿಕವಾಗಿ ಮತ ಹಾಕಿ. ಯಾರು 1,000 2,000 ಕೊಡ್ತಾರೆ ಅವ್ರಿಗೆ ಮತ ಕೊಡಬೇಡಿ. ಅವ್ರು ಕೊಟ್ಟರು ಈಸ್ಕೊಳ್ಳಿ, ಪ್ರಾಮಾಣಿಕರು ಯಾರಿರ್ತಾರೆ ಅವ್ರಿಗೆ ವೋಟ್ ಮಾಡಿ. ಆಮೇಲೆ ರಾಜಕಾರಣಿಗಳು ಅವರು ಯಾರು ಮಾಜಿ MLAಗಳಾಗಿರ್ತಾರೆ ಅವ್ರಿಗೆ ಸುಮಾರು 1,75,000 ರೂಪಾಯಿ ಹೋಗ್ತಾ ಇದೆ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ಯಾರು RTIನಲ್ಲಿ ಅಪ್ಲಿಕೇಶನ್ ಹಾಕಿ ಅದಕ್ಕೆ ಹಿಂಬರಹ ಬಂದಿದೆ, ಅದು ನನ್ನ ಹತ್ರ ಇದೆ. ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಟೈಮ್ ಇಲ್ಲ, ಕೆಲಸ ಜಾಸ್ತಿ ಇತ್ತಲ್ಲ ಅದಕ್ಕೆ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ಈ ರೀತಿ ಒಬ್ಬ MLAಗೆ 1,75,000 ರೂಪಾಯಿ ಹೋದರೆ 224 ಜನಕ್ಕೆ ಎಷ್ಟಾಯಿತು? ಅವರು ಗೆದ್ದರು ಅಷ್ಟು ಗೆದ್ದು ಸೋತಿರೋರಿಗೆ ಇಷ್ಟು ದುಡ್ಡು ಇರಬೇಕಾದ್ರೆ ಇನ್ನು ಗೆದ್ದಿರೋರು ಎಷ್ಟೆಷ್ಟು ದುಡ್ಡು ಮಾಡ್ತಾ ಇರ್ಬೋದು, ನೀವೇ ಯೋಚನೆ ಮಾಡಿ, ಓಕೆನಾ? ನಾವು ಎಷ್ಟೊಂದು ತೆರಿಗೆನ ಕಟ್ತಾ ಇದ್ರು ಕೂಡ ಯಾಕೆ ನಮ್ಮ ರಾಜ್ಯ ಉದ್ಧಾರ ಆಗ್ತಾ ಇಲ್ಲ ಅಂತಂದರೆ ರಾಜಕಾರಣಿಗಳು ಅವ್ರಿಗೆ ಹೆಂಗೆ ಬೇಕು ಅವ್ರಿಗೆ ಕಾನೂನುಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಈಗಾಗಲೇ ಲೆಕ್ಕ ಹಾಕ್ತೆ, ಸುಮಾರು ಒಂದು 3 ಕೋಟಿಯಷ್ಟು ಒಂದು ತಿಂಗಳಿಗೆ ನಷ್ಟ ಆಗುತ್ತೆ. ಆಮೇಲೆ ವರ್ಷಕ್ಕೆ 40 ಕೋಟಿಯಷ್ಟು ವ್ಯರ್ಥ ಆಗುತ್ತೆ 124 ಜನ MLAಗೆ. ಈ ರೀತಿ 1,75,000 1,75,000 ಖರ್ಚು ಬರುತ್ತೆ. ಅದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ವೀಡಿಯೋ ಮಾಡ್ತೀನಿ ನೋಡಿ. ಆಮೇಲೆ ಮತ್ತೆ ನಮ್ಮ ಈ ಪತ್ರಿಕೆ ಸಂಬಂಧಪಟ್ಟಂಗೆ ಮಾತಾಡೋದಾದರೆ ನೋಡಿ ಸ್ವಾಮಿ, ಈಗಾಗಲೇ ಹಳ್ಳಿಗಳಿಗೆ ಸೌಲಭ್ಯಗಳು ಜಾಸ್ತಿ ಬರ್ತಾಯಿಲ್ಲ, ಇದು ನಿಮಗೂ ಗೊತ್ತು, ಓಕೆನಾ? ಸಿಟಿಗಳಲ್ಲಿ ಏನಕ್ಕೆ ಅಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಜನಸಾಂದ್ರತೆ ಜಾಸ್ತಿ ಆಗ್ತಾಯಿದೆ ಅಂತ ಅಂದರೆ ನೀವು ಇಲ್ಲಿ ಹಳ್ಳಿಗಳಿಗೆ ಕೊಡಬೇಕಾದ ಸೌಲಭ್ಯನ ಕೊಡ್ತಾಯಿಲ್ಲ, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇಲ್ಲ. ಆಮೇಲೆ ರೈತರಿಗೆ ಏನು ಬೇಕು ರಸ್ತೆ ಸಂಪರ್ಕಗಳನ್ನ ಕಲ್ಪಿಸ್ತಾ ಇಲ್ಲ, ನೀರಾವರಿ ಸೌಲಭ್ಯ ಇಲ್ಲ. ಅದಕ್ಕೋಸ್ಕರ ಏನೋ ಒಂದು ಕೆಲಸ ಮಾಡೋಣ ಫ್ಯಾಕ್ಟ್ರಿಲಿ ಅಂದ್ಬಿಟ್ಟು ಮೈಸೂರು ಸಿಟಿ ಭಾಗಕ್ಕೆ ಮತ್ತು ಬೆಂಗಳೂರು ಸಿಟಿಗೆಲ್ಲ ಹೋಗ್ತಾರೆ ಜನ, ರಾಜಧಾನಿ ಬೆಂಗಳೂರಿಗೆ. ಅಲ್ಲೇನಾಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ವಾಯು ಮಾಲಿನ್ಯ ಆಗುತ್ತೆ. ಆಮೇಲೆ ಜನಸಾಂದ್ರತೆ ಹೆಚ್ಚಾದರೆ ಕಸ ವಿಲೇವಾರಿ ಅದು ಆಟೋಮೆಟಿಕ್ ಕಸ ಎಲ್ಲ ಜಾಸ್ತಿ ಆಗುತ್ತೆ, ಅದನ್ನು ವಿಲೇವಾರಿ ಮಾಡೋದು ತುಂಬ ಕಷ್ಟ. ಈ ರೀತಿ ಜನರು ಕಾಯಿಲೆಯಿಂದ ಬಳಲ್ತಾರೆ. ಇದೆಲ್ಲ ಸಮಸ್ಯೆಗಳಾಗ್ತಾ ಇರೋದು ಏನಕ್ಕೆ ಹೇಳಿ? ಹೆಚ್ಚಿನ ಜನ ಸುಮಾರು 1 ಕೋಟಿ ಜನ ಬೆಂಗಳೂರಲ್ಲಿ ಇರೋದು ಏನಕ್ಕೆ ಹೇಳಿ? ಅಲ್ಲಿ ಸೌಲಭ್ಯಗಳು ಇದೆ ಅಂತ. ಈಗಾಗಲೇ ಅಲ್ಲಿ ರಸ್ತೆ ಎಲ್ಲ ಸರಿ ಇಲ್ಲ, ನಿಮ್ಗಾಗಲೇ ಗೊತ್ತು, ಸುಮಾರು ಹದಗೆಟ್ಟೋಗಿದೆ ರಸ್ತೆಗಳು. ಅದ್ರ ಬಗ್ಗೆ ಸರ್ಕಾರದವರು ಏನು ಕ್ರಮನ ತಗೊಂಡಿಲ್ಲ, ತಗೊಳ್ತೀವಿ ಅಂತ ಕತೆ ಹೇಳ್ತಾವ್ರೆ. ಈ ರೀತಿ ಒಂದು ಅವ್ಯವಸ್ಥೆನ ಸೃಷ್ಟಿ ಮಾಡಿ ನಮ್ಮ ದೇಶದ ಸಂಪತ್ತೆಲ್ಲ ಲೂಟಿ ಆಗ್ತಾಯಿದೆ, ಓಕೆನಾ? 75 ಕೋಟಿ ರೂಪಾಯಿ ಅನುಮೋದನೆ ಮಾಡಿಲ್ಲ ಯಾರು? ಸಿದ್ದರಾಮಣ್ಣನ ಸರ್ಕಾರದವರು. ಏನಕ್ಕೆ ಮಾಡ್ತಾಯಿಲ್ಲ? ನಮ್ಮ ಮೈಸೂರು ನಿಮಗೆ ತವರು ಕ್ಷೇತ್ರ ಅಲ್ವಾ, ನೀವೇ ಯೋಚನೆ ಮಾಡಿ.
ಏನಿಲ್ಲ, ಏನಪ್ಪ ಭಾಷಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಪ್ರಸನ್ನಣ್ಣವರು. ಓಕೆನಾ? 75 ಕೋಟಿ ರೂಪಾಯಿ ಅನುಮೋದನೆನ ಮಾಡಿಲ್ಲ. ದಯವಿಟ್ಟು ಅನುಮೋದನೆ ಮಾಡಿ. ನಮ್ಮ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ, ನಮ್ಮ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ MLA ಅವರು ಸನ್ಮಾನ್ಯ GT ದೇವೇಗೌಡರು, ಆಮೇಲೆ ಮೈಸೂರು ಯಾರು JDS ಪಕ್ಷ ಅವರು, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ HC Mahadevappa ಅವರು, ಇವರು ಕಾಂಗ್ರೆಸ್ ಪಕ್ಷದವರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇರೋದು ಕಾಂಗ್ರೆಸ್ ಪಕ್ಷದ್ದು, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ಅವ್ರ ನೇತೃತ್ವದಲ್ಲಿ ಇದೆ. ಕೇಂದ್ರದಲ್ಲಿ BJP ಇದೆ. ಹಿಂಗೆಲ್ಲ ಪಕ್ಷಗಳು ಕೂಡ ಅಧಿಕಾರದಲ್ಲಿ ಇದೆ. ಏನಕ್ಕೆ ನೀವು ಅಭಿವೃದ್ಧಿ ಕೆಲಸನ ಮಾಡ್ತಾ ಇಲ್ಲ? ಒಂದು ಲಿಫ್ಟ್ ಇರಿಗೇಷನ್ ಮುಖಾಂತರ ನೀರು ಕೊಡಿ ಅಂತ ಕೇಳಿರೋ ತಪ್ಪ? ದಯವಿಟ್ಟು ಇದೊಂದು ಅನುಮೋದನೆ ಮಾಡಿ, ಎಲ್ಲ ರೈತರಿಗೂ ಅನುಕೂಲ ಆಗೋ ರೀತಿ ಮಾಡಿ ರೀ. ಏನಾಗಿದೆ ಸಮಸ್ಯೆ ಅಂತಂದರೆ, ಮಳೆಗಾಲದಲ್ಲಿ ನೀರು ಭೂಮಿಲಿ ಬೋರ್ವೆಲ್ಲಲ್ಲಿ ಬರುತ್ತೆ, ಆದರೆ ಬೇಸಿಗೆಗಾಲದಲ್ಲಿ ನೀರು ಬರ್ತಾಯಿಲ್ಲ. ಒಂದು 100-200 ಲೀಟ್ರ್ ನೀರು ಬರುತ್ತೆ, ಆಮೇಲೆ ನಿಂತೋಗುತ್ತೆ. ಬೋರ್ಗೆ ಎಷ್ಟು ಖರ್ಚು, ಆಮೇಲೆ ಬ್ಯಾಂಕಲ್ಲಿ ಏನಾದರೂ ರೈತರು ಸಾಲ ತಗೊಂಡಿದ್ರೆ ಆ ಸಾಲನ ತೀರ್ಸೋಕೆ ಆಗ್ತಾಯಿಲ್ಲ. ಸಾಲ ತೀರಿಸ್ಬೇಕು ಅಂತಂದರೆ ಭೂಮಿನ ಸರಿಯಾಗಿ ಬೆಳೆ ಬೆಳಿಬೇಕು, ಬೆಳೆ ಬೆಳೆಯೋಕ್ಕೆ ನೀರು ಬೇಕು. ನೀರಿಲ್ಲ ಅಂತ ಅಂದರೆ ಯಾವ ರೀತಿ ರೈತ ಬೆಳೆ ಬೆಳಿತಾನೆ? ನೀವು ಯೋಚನೆ ಮಾಡಿ. ಇಲ್ಲಿ ಏನು ಕೆರೆ ಕಾಣ್ತಾ ಇದೆ, ಈ ಕೆರೆಯಿಂದ ನಮ್ಮ ಜಮೀನಿಗೆ 2 ಕಿಲೋಮೀಟ್ರು. ಇಲ್ಲಿಂದ ಜಾಸ್ತಿ ಏನು ನೀರು ಸಪ್ಲೈ ಅಷ್ಟು ಬರಲ್ಲ. ಅಂತರ್ಜಲ ಈ ಭಾಗದ ಜನರಿಗೆ ಅನುಕೂಲ ಆಗುತ್ತೆ. ಆದರೂ ಕೂಡ ಆಗಲಿ, ಎಲ್ಲ ರೈತರು ಚೆನ್ನಾಗಿರಬೇಕು, ಅದನ್ನೇ ನಾನು ಹೇಳೋದು. ಆಮೇಲೆ ನಮ್ಮ ಹನುಮಂತಪುರ ಮತ್ತು ಗುಂಗ್ರಲ್ ಛತ್ರ ಗ್ರಾಮಕ್ಕೆ ಲಿಫ್ಟ್ ಇರಿಗೇಷನ್ ಮಾಡಿಕೊಟ್ರೆ ನೀವು ಎಲ್ಲ ಜಾತಿ ಜನಾಂಗದ ರೈತರಿಗೂ ಕೂಡ ನೀರು ಸಿಗುತ್ತೆ. ನನಗೆ ಜಾತಿ ಅದ್ರ ಬಗ್ಗೆ ಎಲ್ಲ ಹೇಳೋಕ್ಕೆ ಬೇಜಾರು, ಇಷ್ಟ ಇಲ್ಲ, ಆದರೂ ಹೇಳ್ಬಿಡ್ತೀನಿ. ಗೌಡಾಸ್ ಅವ್ರಿಗೆ ನೀರು ಸಿಗುತ್ತೆ, ಲಿಂಗಾಯತ್ಸ್ಗೆ ನೀರು ಸಿಗುತ್ತೆ, SC ST ಜನರಿಗೆ ಎಲ್ರಿಗೂ ನೀರು ಸಿಗುತ್ತೆ. SC TSP ದುಡ್ಡಲ್ಲೇ ಮಾಡಿಕೊಡಿ, ಏನು ಬೇಜಾರಿಲ್ಲ, ಎಲ್ರಿಗೂ ಅನುಕೂಲ ಆಗೋ ರೀತಿ ಇದೆ ಅಲ್ವಾ ಇದು. ಎಲ್ಲರೂ ಚೆನ್ನಾಗಿರಲಿ ರೈತರು ಅಂತ ಹೇಳೋಕ್ಕೆ ಬಯಸ್ತೀನಿ. ಆಮೇಲೆ ಎಲ್ಲ ಜನ ಎಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು, ಕೇಳಬೇಕು ಅವ್ರನ್ನ, ರಾಜಕಾರಣಿಗಳನ್ನ, ಏನಕ್ಕೆ ನೀವು ಮಾಡಲ್ಲ ಅಂತ. ನಾನೀಗಾಗಲೇ ಲಿಫ್ಟ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಸುಮಾರು ಒಂದು 10-15 ಸರಿ ಹೋಗಿದ್ದೀನಿ. ಇವಾಗ ಮತ್ತೆ ಹೋಗಬೇಕು, ಸ್ವಲ್ಪ ಟೈಮ್ ಇಲ್ಲ, ಮುಂದಿನ ವಾರ ಹೋಗ್ತೀನಿ. ನೀವೆಲ್ಲರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿ ಪ್ರಶ್ನೆ ಕೇಳಿ. ನಾನೇನಾದರೂ ತಪ್ಪು ಮಾತಾಡಿದರೆ ನನಗೆ ಬೈರಿ, ಕಮೆಂಟ್ ಮಾಡಿ. ನಾನು ಯಾವಾಗಲೂ ಹೊಸ ವಿಚಾರನ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಹೇಳೋದೆಲ್ಲ ಸರಿ ಅಂತ ನಾನು ಹೇಳಲ್ಲ, ಓಕೆನಾ? ಆಮೇಲೆ ನಾನು ಹೇಳೋದು ಸರಿ ಇದ್ದರೆ ನಂಬಿ, ತಪ್ಪಿದರೆ ನನ್ನನ್ನು ದ್ವೇಷ ಮಾಡಿ ನೀವು ಏನಾದರೂ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನನಗೇನು ಬೇಜಾರಿಲ್ಲ, ನಾನು ಸರಿಪಡಿಸ್ಕೊಡ್ತೀನಿ. ಆಮೇಲೆ SC ST ವಿದ್ಯಾರ್ಥಿಗಳಿಗೆ ಹೈಯರ್ ಎಜುಕೇಷನ್ ಮಾಡ್ತಾ ಇರೋರಿಗೆ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಮಹಾದೇವಪ್ಪ ಅವರು ಮತ್ತು ಸಿದ್ದರಾಮಯ್ಯ ಅವರು ಈ ಒಂದು ವರ್ಷದ ಹಿಂದ್ಗಡೆ ಪ್ರೆಸ್ ಮುಂದೆ ಹೇಳಿದ್ದಾರೆ, ಮೀಡಿಯಾದವ್ರ ಮುಂದೆ.
ನೋಡಿದ್ರೆ ನಾನಲ್ಲಿ ಅರ್ಜಿ ಹಾಕ್ಬಿಟ್ಟು ಕೇಳಿದ್ರೆ, ಇಲ್ಲಪ್ಪ ಅದೇ ರೀತಿ ಯಾವುದು ಸ್ಕೀಮ್ ಇಲ್ಲ, ಕೊಡಲ್ಲ ಅಂತ ಜಂಟಿ ನಿರ್ದೇಶಕರು ಹಿಂಬರಹನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡ್ತೀನಿ, ಅದನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ಏನು ಅನಿಸ್ತು? ಲಿಫ್ಟ್ ಇರಿಗೇಷನ್ ಕೊಟ್ಟರೆ ಒಳ್ಳೆಯದು ಅಂತ ನನಗೆ ಅನ್ನಿಸ್ತಾ ಇದೆ. ಈಗಾಗಲೇ ಮಹದೇವಪ್ಪ ಅವರು ಇಲವಾಲ ಗ್ರಾಮಕ್ಕೆ ಬಂದಿದ್ದರು. ಯಾವಾಗ ಅಂಬೇಡ್ಕರ್ ಜಯಂತಿ ದಿನ ಬಂದಿದ್ರಲ್ಲ, ಅವಾಗ ಪತ್ರನ ನಾನು ನೀಟಾಗಿ ಟೈಪ್ ಮಾಡಿ ಒಂದಿನ ಟೈಪ್ ಮಾಡಿ ರೈತರ ಹತ್ರ ಎಲ್ಲ ಸಹಿ ಮಾಡಿಸಿ ಕೊಟ್ಟಿದ್ದೀನಿ. ಮಾಡ್ತೀವಿ ಅಂತ ಅಂದರು. ಇವಾಗ ನೋಡಿದ್ರೆ ಈ ರೀತಿ ಮಾಡೋಕ್ಕಾಗಲ್ಲ ಅಂತ ಹಿಂಬರಹ ಕೊಟ್ಟಿದ್ದಾರೆ ಇಲಾಖೆಯಿಂದ. ಆದಷ್ಟು ಬೇಗ ಕ್ರಮ ತಗೊಳ್ಳಿ, ಅನುದಾನನ ಕೊಡಿ. ನಮ್ಮ ಮೈಸೂರು ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯ ಕೊಡ್ತಾಯಿದ್ದೀರಾ, ಆದಷ್ಟು ಬೇಗ ಈ ಕೆಲಸನ ಮಾಡಿ. ನೀರಿದ್ದರೆ ಅಲ್ವಾ ರೈತ ಬದುಕೋಕ್ಕಾಗೋದು, ಪ್ರಾಣಿ ಪಕ್ಷಿಗಳಿಗೆಲ್ಲ ನೀರು ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಯಾರಾದರೂ ಹೊಸ್ದಾಗಿ ವೀಡಿಯೋನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಲೈಕ್ ಏನು ಮಾಡಬೇಡಿ. ಆಮೇಲೆ ಕಾಮೆಂಟ್ ಅಂತೂ ಖಂಡಿತವಾಗ್ಲೂ ಮಾಡಿ, ಯಾಕೆಂದರೆ ನಿಮ್ಗೆ ಏನು ಅನ್ನಿಸ್ತಾ ಇದೆ ಅಂತ ನನಗೆ ಗೊತ್ತಾಗಬೇಕಲ್ಲ, ಆವಾಗ ಮಾತ್ರ ನಾನು ಬೇರೆ ನಾನೇನಾದ್ರು ಬದಲಾವಣೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬೇರೆ ವೀಡಿಯೋ ಮಾಡಬೇಕು ಅಂದರೆ ಅದ್ರ ಬಗ್ಗೆ ಮಾಡ್ತೀನಿ, ಇಲ್ಲ ಅಂತಂದರೆ ನನಗೆ ಗೊತ್ತಾಗಲ್ಲ ಅಂತ ಹೇಳ್ತಾ. ಆಮೇಲೆ ಉತ್ತರ ಕರ್ನಾಟಕ ಕಡೆಗೂ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡು ಕೊಡಿ. ರಾಜಕಾರಣಿಗಳು ಬರೀ ದಕ್ಷಿಣ ಭಾಗಕ್ಕೆ ಮಾತ್ರ ಕೊಟ್ಟರೆ ಪಾಪಚ್ಚ ಅವ್ರಿಗೆಲ್ಲ ಅನ್ಯಾಯ ಮಾಡ್ದಂಗೆ ಆಗ್ಬಿಡ್ತದೆ. ಎಲ್ಲರೂ ಚೆನ್ನಾಗಿರಬೇಕು. ಆಮೇಲೆ ರಾಜಕಾರಣಿಗಳಿಗೆ ಸಂಬಳ ಏನಿದೆ ಅದನ್ನು ದಯವಿಟ್ಟು ಕಡಿಮೆ ಮಾಡಿ, ವಿಪರೀತ ಆಗೋಯ್ತು ಸಂಬಳ. ಆಮೇಲೆ ಬೇಕಾದಷ್ಟು ಸೌಲಭ್ಯಗಳೆಲ್ಲ ರಾಜಕಾರಣಿಗಳಿಗೆ ಸಿಗ್ತಾ ಇದೆ, ಇದೆಲ್ಲ ನಮ್ಮ ಜನರ ತೆರಿಗೆ ದುಡ್ಡು. ಆಮೇಲೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು. ನಮ್ಮ KRS ಪಾರ್ಟಿಗೆ ದಯವಿಟ್ಟು ಎಲ್ಲರೂ ಬನ್ನಿ, ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದೆ, ಸರಿನಾ? ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಚೆನ್ನಾಗಿ ಕೆಲಸನ ಮಾಡ್ತಾಯಿದ್ದಾರೆ. ರವಿ ಕೃಷ್ಣಾರೆಡ್ಡಿ ಅವರು ಮತ್ತು ನಮ್ಮ ಯುವ ಘಟಕದ ಅಧ್ಯಕ್ಷರಾದಂತಹ ಶ್ರೀ ಜನನಿ ವತ್ಸಲ ಮೇಡಮ್ ಅವರು ಎಲ್ಲರೂ ಇದ್ದಾರೆ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ನಾನು ಕೊಡ್ತೀನಿ. ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳೋರು ತುಂಬ ಆಸಕ್ತಿ ಇರೋರು ಬನ್ನಿ. ಪಕ್ಷಕ್ಕೆ ಯಾವ ರೀತಿ ಸೇರ್ಕೋಬೇಕು ಅಂತ ಅಂದರೆ ಅದ್ರ ಬಗ್ಗೆ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಇವಾಗ ನೀರಾವರಿ ಸೌಲಭ್ಯದ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು, ಓಕೆನಾ? ಯಾಕೆಂದರೆ ಇದೇ ಟೈಮಲ್ಲಿ ಹೇಳೋಣ ಅಂತ ಹೇಳಿದೆ ಅಷ್ಟೇ. KRS ಪಾರ್ಟಿಗೆ ಬನ್ನಿ. ಇನ್ನು 2.5 ವರ್ಷ ಮತ್ತೆ ಚುನಾವಣೆ ಬರುತ್ತೆ. ಅಧಿಕಾರಿಗಳು ಇವಾಗ ಅಧಿಕಾರಿಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ಇನ್ನು 2.5 ವರ್ಷದಲ್ಲಿ ಕೆಲಸ ಮಾಡದಿರೋರು ಮತ್ತೆ ನಮ್ಮ ರಾಜಕಾರಣಿಗಳು ಬರ್ತಾರೆ. ಇನ್ನು 2.5 ವರ್ಷಕ್ಕೆ ನಮ್ಗೆ ವೋಟ್ ಮಾಡಿ, ನಮ್ಗೆ ಮತ ಕೊಡಿ, ನಾವು ನಿಮಗೆ ನಿಮ್ಮ ಸೇವೆ ಮಾಡ್ತೀವಿ ಅಂತ ಕತೆ ಹೇಳ್ಕೊಂಡು ಬರ್ತಾರೆ. ದಯವಿಟ್ಟು ಅದನ್ನೆಲ್ಲ ತಿರಸ್ಕಾರ ಮಾಡಿ. ಇವಾಗ ಅಧಿಕಾರದಲ್ಲಿದ್ದಾಗ ಏನು ಮಾಡ್ತಾಯಿದೀಯಪ್ಪ ನೀನು ಅಂತ ಕೇಳಿ, ಅವಾಗ ಮಾತ್ರ ನಮ್ಮ ರಾಜ್ಯ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. America, China, Japan, Dubai, Russia ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ.
ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ, ನಮ್ಮ ಜನ ಎಲ್ಲರೂ ಒಗ್ಗಟ್ಟಾಗಬೇಕು. ಇವ್ರು ರಾಜಕಾರಣಿಗಳು ಏನು ಮಾಡ್ತಾವ್ರೆ ಅಂದರೆ ಜಾತಿ ರಾಜಕಾರಣ ಮಾಡಿಕೊಂಡು ಧರ್ಮ ಧರ್ಮ ಅಂತ ಹೇಳ್ಕೊಂಡು ಎಲ್ಲರನ್ನೂ ಒಗ್ಗಟ್ಟಾಗಿರೋ ನಮ್ಮ ಜನರನ್ನ ಈ ಬ್ರಿಟಿಷರು ಯಾವ ರೀತಿ ಮಾಡ್ತಾಯಿದ್ರು, ಒಡೆದು ಆಳುವ ನೀತಿಯನ್ನು ಇವರು ಅನುಸರಿಸ್ತಾ ಇದ್ದಾರೆ ರಾಜಕಾರಣಿಗಳು ಬೇಕು ಅಂತ. ಏಕೆಂದರೆ ಇವರು ಅಧಿಕಾರದಲ್ಲಿ ಇರಬೇಕಲ್ಲ, ಅದಕ್ಕೆ ನಮ್ಮ ನಿಮ್ಮ ನಡುವೆ ಕೋಮುವಾದನ ಸೃಷ್ಟಿ ಮಾಡಿ ಗಲಾಟೆ ಮಾಡಿಸಿ ಅವ್ರು ಮಾತ್ರ ಎಲ್ಲ ಪಕ್ಷದ ರಾಜಕಾರಣಿಗಳು ತುಂಬ ಚೆನ್ನಾಗಿದ್ದಾರೆ, ಅವರೆಲ್ಲ ಫ್ರೆಂಡ್ಸು. ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಬೇರೆ ಬೇರೆ ಈ ಕಾಂಗ್ರೆಸ್ಸು, JDS, BJP ಎಲ್ಲ ಪಕ್ಷದ MLAಗಳು ಅವ್ರವ್ರ ಮನೆ ಮಕ್ಕಳನ್ನ ಅವ್ರ ಮನೆಗೆ ಕೊಡೋದು, ಅವ್ರ ಮನೆ ಮಕ್ಕಳನ್ನ ಈ ಮನೆಗೆ ತೊಗೊಂಡು ಬರೋದು, ಈ ರೀತಿ ವೈವಾಹಿಕ ರೀತಿಯಲ್ಲಿ ಸಂಬಂಧ ಮಾಡ್ಕೊಂಡು ತುಂಬ ಚೆನ್ನಾಗಿದ್ದಾರೆ. ಅವರೆಲ್ಲ ನೆಂಟು ಬಂಧು ಬಾಂಧವರೆಲ್ಲ ಬಂಧು ಬಾಂಧವರಂತೆ ತುಂಬ ಚೆನ್ನಾಗಿದ್ದಾರೆ. ನಮಗೆ ನಿಮಗೆ ದ್ವೇಷನ ಹಚ್ಚಿದ್ದಾರೆ. ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಇನ್ನೂ ಬೆಂಕಿ ಹಚ್ತಾರೆ, ದ್ವೇಷ ಬರೋ ರೀತಿ ಮಾಡ್ತಾರೆ. ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಡಿ. ಏನೇ ಇದ್ರೂ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತ್ರ ತಾವೆಲ್ಲರೂ ಗಮನ ಕೊಡಿ. ಆಮೇಲೆ ಇನ್ನೂ ಒಂದು ಏನಪ್ಪ ಹೇಳಬೇಕು ಅಂತಂದರೆ, ಚುನಾವಣಾ ಆಯೋಗದವ್ರಿಗೆ ಒಂದು 18 ವರ್ಷಕ್ಕೆ ಮತದಾನ ಮಾಡುವಂಥ ಒಂದು ಹಕ್ಕಿದೆ, ಒಂದು ಅದನ್ನು 20 ವರ್ಷಕ್ಕೆ ಮಾಡಿ. ನಾನು ಈಗಾಗಲೇ ಒಂದು ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ರೋಡೆಲ್ಲ ಸರಿ ಇರಲಿಲ್ಲ. ಗಣಪತಿ ಹಬ್ಬದ ದಿನ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಅವಾಗ ಕೇಳಿದ್ದೀನಿ, ನೋಡ್ರಪ್ಪ ಈ ರೀತಿ ಎಲ್ಲ ರಸ್ತೆ ಎಲ್ಲ ಹಾಳಾಗಿದೆ, ಇದ್ರ ಬಗ್ಗೆ ನೀವು ಕೇಳಲ್ವಾ ಅಂತ ಅಂದರೆ, ಅದರಲ್ಲಿ ಒಂದು 4 ಜನಕ್ಕೆ ಕೇಳಿದೆ, ಇಬ್ಬರು ಇಲ್ಲ ಅಣ್ಣ ಈ ರೀತಿ ಮಾಡಿಸ್ಬೇಕು ಅಂತಂದರು, ಇನ್ನಿಬ್ಬರು ಬಿಡಿ ಅಣ್ಣ ಯಾವ ರೀತಿ ಹೆಂಗಾದ್ರೂ ಇರಲಿ ಅಂತ ಹೇಳ್ತಿದ್ದಾರೆ. ಈ ರೀತಿ ಯಾವುದೋ ಜ್ಞಾನದಲ್ಲಿ ಅವ್ರಿಗೇನು ಜ್ಞಾನನೂ ಇರಲ್ಲ, ಅಂಥವ್ರಿಗೆ ಓಟ್ ಹಾಕೋಂಥ ಒಂದು ಅಧಿಕಾರನ ಕೊಟ್ಟರೆ ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಓಟ್ ಹಾಕ್ಬಿಟ್ಟು ಬರ್ತಾರೆ. ಅದಕ್ಕೋಸ್ಕರ ಅದನ್ನು 18 ವರ್ಷ ಏನಿದೆ ಅದನ್ನು 20 ವರ್ಷ ಮಾಡಿ, 20 ವರ್ಷ ಆದವ್ರಿಗೆ ಮಾತ್ರ ಮತದಾನ ಮಾಡುವಂಥ ಒಂದು ಸೌಲಭ್ಯನ ಕಲ್ಪಿಸ್ಕೊಡಿ ಅಂತ ಹೇಳ್ತಾ ತಮ್ಮೆಲ್ರಿಗೂ ವಂದಿಸಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ರಿಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆಮೇಲೆ ನೀರಾವರಿ ಇಲಾಖೆಗೆ ಈ ಅಧಿಕಾರಿಗಳು, ರಾಜಕಾರಣಿಗಳು ನಿಮ್ಗೆ ಯಾರ್ಯಾರು ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅವರೆಲ್ರಿಗೂ ವೀಡಿಯೋನ ಶೇರ್ ಮಾಡಿ, ನೋಡಲಿ, ಇಲ್ಲಿನ ಸಮಸ್ಯೆಗಳನ್ನ ತಿಳ್ಕೊಳ್ಳಿ. ಗ್ರೌಂಡ್ ರಿಪೋರ್ಟ್ ಮತ್ತೆ ಕೊಡ್ತೀನಿ. ಗ್ರೌಂಡಲ್ಲೆಲ್ಲ ಓಡಾಡಿಕೊಂಡು ಇಲ್ಲಿನ <clears throat> ಪ್ರಶಾಂತವಾಗಿದೆ ಈ ಪ್ರದೇಶ ಅಂದ್ಬಿಟ್ಟು ನಾನು ಬಂದು ಮಾಡಿದ್ದಿಲ್ಲಿ. ನೋಡಿ, ಇದು ಹನುಮಂತಪುರ ಗ್ರಾಮದ ಕೆರೆ, ಇದು GT ದೇವೇಗೌಡರ ತೋಟ, ಅಡಿಕೆ ತೋಟ, ಮಾವಿನ ತೋಟ, ತೆಂಗಿನ ತೋಟ ಎಲ್ಲ ಇದೆ ಇಲ್ಲಿ. ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ ವೀಡಿಯೋ ನೋಡಿದ್ದಕ್ಕೆ. ನಿಮ್ಗೆ ಏನು ಅನಿಸ್ತದೆ ಅದನ್ನು ಕಮೆಂಟ್ ಮಾಡಿ. ಕೆರೆ ಫುಲ್ ಭರ್ತಿಯಾಗಿದೆ, ಈ ರೀತಿ ತುಂಬಿಸ್ಬೇಕು, ಅವಾಗ ಮಾತ್ರ ಸಾಧ್ಯ. ನೋಡಿ ಅಲ್ಲಿ ಕೋಡಿ ಬೀಳ್ತಾ ಇದೆ. ಇನ್ನೊಂದು ವೀಡಿಯೋನ ಮತ್ತೆ ಮಾಡ್ತೀನಿ. ಆಮೇಲೆ SCP TSP ಅವ್ರಿಗೆ ಏನು SC ST ವಿದ್ಯಾರ್ಥಿಗಳಿಗೆ ಹೈಯರ್ ಎಜುಕೇಷನ್ ಮಾಡ್ತಿರೋರಿಗೆ ರಾಜಕಾರಣಿಗಳು ಅಂದರೆ HC Mahadevappa ಅವರು ಮತ್ತು ಸಿದ್ದರಾಮಯ್ಯ ಅವರು ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಕಳೆದ ವರ್ಷ ಸುದ್ದಿಗೋಷ್ಠಿನಲ್ಲಿ ಹೇಳಿ ಇನ್ನೂ ಲ್ಯಾಪ್ಟಾಪ್ ಕೊಡ್ತಾ ಇಲ್ಲ. ನಂದು ಈ ವರ್ಷ MA history ಮುಗೀತಾ ಇದೆ, ಫೋರ್ತ್ ಸೆಮ್ಮು ಇವಾಗ ಡಿಸೆಂಬರ್ಗೆ ಎಕ್ಸಾಮ್ ಇದೆ. ಇನ್ಯಾವಾಗ ಕೊಡ್ತಾರೆ ಇವರು? ಅದ್ರ ಬಗ್ಗೆ ಒಂದು ವೀಡಿಯೋನ ಮಾಡ್ತೀನಿ ಸಪ್ರೇಟಾಗಿ. ನಾನು ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿಲ್ಲ, ಹೊಟ್ಟೆ ಹಸಿತೈತೆ. ಓಕೆ, ನಮಸ್ಕಾರ, ಬಾಯ್. ನಿಮ್ಗೆ ಏನು ಅನಿಸ್ತು ಅದನ್ನು ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲ ರಾಜಕಾರಣಿಗಳಿಗೂ ವೀಡಿಯೋನ ಕಳಿಸಿ, ಎಲ್ಲ ಗ್ರೂಪ್ಗೂ ಹಾಕಿ, ಎಲ್ರಿಗೂ ಗೊತ್ತಾಗಲಿ, ಜಾಗೃತರಾಗಲಿ. ಆಮೇಲೆ ನಮ್ಮ KRS ಪಕ್ಷಕ್ಕೆ ಎಲ್ಲರೂ ಸೇರ್ಕೊಳ್ಳೋಕ್ಕೆ ಹೇಳಿ ಅನ್ನೋ 100 ರೂಪಾಯಿ ಸದಸ್ಯತ್ವ ಶುಲ್ಕ ಇರುತ್ತೆ. ಪಕ್ಷಕ್ಕೆ ಯಾವ ರೀತಿ ಸೇರ್ಕೋಬೋದು ಅಂತ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಏನಿಲ್ಲ, ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು KRS party ಅಂತ ಹೊಡೆದ್ರೆ ನಮ್ಮದು ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ವೆಬ್ಸೈಟಲ್ಲಿ ಪಕ್ಷ ಸೇರಿ ಅಂತ ಇರುತ್ತೆ. ಪಕ್ಷದಲ್ಲಿ ನಿಮ್ಮ ಹೆಸರು, ಗ್ರಾಮ, ನಿಮ್ಮ ಫೋನ್ ನಂಬರು, ನಿಮ್ಮ ವಯಸ್ಸು, ವಿಧಾನಸಭಾ ಕ್ಷೇತ್ರ ಎಲ್ಲ ಅಪ್ಲೋಡ್ ಮಾಡಿ, ಅದಾದಮೇಲೆ ಪದಾಧಿಕಾರಿ ಅಂತ ಹಾಕಿ, ಸದಸ್ಯತ್ವ ಶುಲ್ಕ 100 ರೂಪಾಯಿ ಇರುತ್ತೆ. 100 ರೂಪಾಯಿನ ನೀವು ಆನ್ಲೈನಲ್ಲಿ ಪೇ ಮಾಡಿದ್ರೆ ನೀವು ನಮ್ಮ ಪಕ್ಷದ ಸದಸ್ಯರಾಗ್ತೀರ. ನಮ್ಮ ನೋಡಿ, ಯಾವ ಪಕ್ಷ ಇವತ್ತು ಹೋರಾಟನ ಮಾಡ್ತಾಯಿದೆ, ಯಾವುದೋ ಕೆಲಸಗಳ ಬಗ್ಗೆ ಇರ್ಬೋದು, ಭ್ರಷ್ಟಾಚಾರದ ವಿರುದ್ಧವಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ ಮಾಡ್ತಾ ಇರೋದು. ಬೇರೆಯವರೆಲ್ಲ ರಾಜಕಾರಣಿಗಳು ಆರಾಮಾಗಿ ತಿರ್ಗಾಡ್ಕೊಂಡವ್ರೆ, ಜಾತಿ ರಾಜಕಾರಣ ಮಾಡಿ, ಚಾಡಿ ಹೇಳಿ, ದ್ವೇಷ ಹೇಳಿ, ಜನರಿಗೆ ಅನ್ಯಾಯ ಮಾಡಿ ಮಾಡ್ತಾಯಿದ್ದಾರೆ. ಅದ್ರ ವಿರುದ್ಧ ತಾವೆಲ್ಲರೂ ಧ್ವನಿ ಎತ್ತಿ. ಆಮೇಲೆ ಇನ್ನು 2 ವರ್ಷ, ಇನ್ನು 2.5 ವರ್ಷಕ್ಕೆ ಚುನಾವಣೆ ಬರುತ್ತೆ. ಈಗ ದಸರಾ ಟೈಮು, ದಸರಾದಲ್ಲಿ ಮಾತ್ರ ನಮ್ಮ ರಾಜಕಾರಣಿಗಳಿಗೆ ಮೈಸೂರು ಜ್ಞಾಪಕಕ್ಕೆ ಬರೋದು. ಬೆಂಗಳೂರಲ್ಲಿ ಇರ್ತಾರೆ, ಇವಾಗೆಲ್ಲ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಕೇಳೋಣ, ಅವ್ರಿಗೆಲ್ಲ ಕಳಿಸಿ, ಮಹದೇವಪ್ಪ ಅವ್ರಿಗೂ ವೀಡಿಯೋನ ಕಳಿಸಿ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಳಿಸಿ, ಕಾಂಗ್ರೆಸ್ ಅವ್ರಿಗೆ, JDS ಅವ್ರಿಗೆ, BJP ಅವ್ರಿಗೆ ಎಲ್ರಿಗೂ ಈ ವಿಡಿಯೋನ ಕಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.